ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸಹಕಾರ್ಯಕರ್ತರೇ, karnataka ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಸೆಕ್ಟರ್ ಸಮಿತಿಗಳಿಗೆ ನೀಡಿರುವಂತಹ ಅತ್ಯಂತ ಪ್ರಧಾನವಾದ ಕಾರ್ಯಾಗಾರವಾಗಿದೆ ಸಿಲ್ಮ್ ಅನ್ನೋದು. ಸೆಕ್ಟರ್ ಚಾಲ್ತಿ ಇಲ್ಲದ ಕಡೆ ಡಿವಿಷನ್ಗಳು ನಡೆಸಬೇಕೆಂದು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ ತಾನೆ. ಈ ಕಾರ್ಯಾಗಾರ ಸೆಕ್ಟರ್ ಸಮಿತಿಯು ತನ್ನ ಎಲ್ಲ ಸದಸ್ಯರುಗಳಿಗೂ ಮತ್ತು ತನ್ನ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಯೂನಿಟ್ಗಳ ಸದಸ್ಯರುಗಳಿಗೂ ಕೂಡ ಈ ತರಬೇತಿ ತರಬೇತಿಯ ಅವಕಾಶ ಪಡೆಯುವಂತಹ ರೀತಿಯಲ್ಲಿ ವ್ಯವಸ್ಥೆಯನ್ನು ಸಿದ್ಧಪಡಿಸಬೇಕಾಗಿರುತ್ತದೆ. ಸಿಲ್ಮ್ ಅನ್ನುವ ಪದ ಕುರ್ಆನ್ ಉದ್ಧರಿಸಲ್ಪಡುವಂತಹ ಕುರ್ಆನಿನ ಶ್ಲೋಕವನ್ನು ಮುಂದಿಟ್ಟುಕೊಂಡು ನಾವು ಪಡೆದುಕೊಂಡಿದ್ದೇವೆ. ಯಾ ಅಯ್ಯುಹಲ್ಲದೀನ ಆಮನು ಉದ್ಖುಲು ಫಿಸ್ಸಿಲ್ಮಿ ಕಾಫ ವಲಾ ತತ್ತಬಿഉ ಖುತುವಾತಿಶ್ ಶೈತಾನ್ ಇನ್ನಹು ಲಕುಂ ಅದುವ್ವುಂ ಮುಬೀನ್ ಅನ್ನುವ ಪವಿತ್ರವಾದ ಕುರ್ಆನಿನ ಆಯತನ್ನು ಆಧರಿಸಿಕೊಂಡಾಗಿರುತ್ತದೆ. ಸಿಲ್ಮ್ ಅನ್ನುವ ತರಬೇತಿ ಕಾರ್ಯಾಗಾರಕ್ಕೆ ಬರುವ ತರಬೇತುಗಾರ ಕ್ಲಾಸ್ ನೋಟ್ ಸಿದ್ಧಪಡಿಸಬೇಕಾಗಿರುವುದು. ಈ ವಿಷಯ ಸಂಬಂಧಿತವಾಗಿ ಸಂಘಟನೆಯಿಂದ ಆಧ್ಯಾತ್ಮಿಕತೆ ಅನ್ನುವ ವಿಚಾರದಲ್ಲಿ ತರಗತಿಯನ್ನು ನೀಡಬೇಕಾಗಿರುತ್ತದೆ. ಇಸ್ಲಾಮಿಗೆ ಸಂಪೂರ್ಣವಾಗಿ ಪ್ರವೇಶಿಸಬೇಕಾಗಬೇಕೆಂದು ಸತ್ಯವಿಶ್ವಾಸಿಗಳಾದ ಮುಅ್ಮಿನ್ಗಳಲ್ಲಿ ಅಲ್ಲಾಹು ತಆಲನ ಆದೇಶವಿರುವಾಗ ಅದು ಹೇಗೆ ಎಂದು, ಅದೇ ರೀತಿ ಶೈತಾನನ ಕುಟಿಲ ತಂತ್ರಗಳಿಗೆ ಬಲಿಯಾಗದೆ, ಶೈತಾನನ ತಂತ್ರವನ್ನು ಹಿಂಬಾಲಿಸದೆ ಶರೀರದ ಸಂರಕ್ಷಣೆ ಯಾವ ರೀತಿ ಎನ್ನುವ ಸಮಗ್ರವಾದ ಮಾಹಿತಿ ಮತ್ತು ಮನೋಜ್ಞವಾದ ವಿವರಣೆಯನ್ನೊಳಗೊಂಡಾಗಿರಬೇಕು ಪ್ರಧಾನವಾದ ತರಗತಿ ನಡೆಯಬೇಕಾದದ್ದು. ಸಿಲ್ಮ ಕಾರ್ಯಾಗಾರ ಕೇವಲ ಭಾಷಣ ಪ್ರವಚನಗಳೂ ಅಲ್ಲ, ಪ್ರಾಕ್ಟಿಕಲ್ ಆಗಿ ಈ ತರಗತಿಗಳನ್ನು ಕಾರ್ಯಕರ್ತರಿಗೆ ಕೊಡಬೇಕಾಗಿರುತ್ತದೆ. ಅದಕ್ಕೆ ಬೇಕಾಗಿ ಕೆಲವೊಂದು ವಿಚಾರಗಳನ್ನು ಸಹಕಾರ್ಯಕರ್ತರು ಅರ್ಥ ಮಾಡಿಕೊಂಡಾಗಿದೆ ಸಿಲ್ಮ್ ಕಾರ್ಯಾಗಾರವನ್ನು ವ್ಯವಸ್ಥೆಯನ್ನು ರೂಪಿಸಬೇಕಾಗಿರೋದು.
ಸುಬುಹಿ ನಮಾಜ್ಗಿಂತ ಮುಂಚಿತವಾಗಿ ಸೆಕ್ಟರ್ನ ತರಬೇತಿ ನಡೆಯುವ ಕಾರ್ಯಾಗಾರ ಕೇಂದ್ರಕ್ಕೆ ತಲುಪುವಂತೆ ವ್ಯವಸ್ಥೆಯನ್ನು ರೂಪಿಸಿಕೊಳ್ಳುವುದು, ಯೂನಿಟ್ಟಿನ ಸಹಕಾರ್ಯಕರ್ತರಲ್ಲಿ ನಿರ್ದೇಶನವನ್ನು ಕೊಡುವುದು. ತರಬೇತಿಯ ದಿನದ ಕನಿಷ್ಠ ಎರಡು ದಿನ ಮುಂಚಿತವಾಗಿ ಸೆಕ್ಟರ್ ಸಮಿತಿಯ SILM ನಡೆಸುವಂತಹ ತಂಡ SILM ಅನ್ನುವ ಹೆಸರಿನಲ್ಲಿ ಡಿವಿಷನ್ ಉಸ್ತುವಾರಿಯನ್ನು ಸೇರಿಸಿ ವಾಟ್ಸಪ್ ಗ್ರೂಪ್ ರಚಿಸಬೇಕು. ಅದರಲ್ಲಿ ಎಲ್ಲ ಯೂನಿಟ್ ಉಸ್ತುವಾರಿಗಳನ್ನು ಅಡ್ಮಿನ್ ಮಾಡಿ ಅವರ ಮೂಲಕ ತನ್ನ ಎಲ್ಲ ಯೂನಿಟ್ಗಳ ಅಧ್ಯಕ್ಷರು, ಕಾರ್ಯದರ್ಶಿ, ಪದಾಧಿಕಾರಿಗಳು ಮತ್ತು ಸಹಕಾರ್ಯಕರ್ತರೆಲ್ಲರನ್ನೂ ಕೂಡ ಜಾಯಿನ್ ಮಾಡುವಂತೆ ನೋಡಿಕೊಳ್ಳಬೇಕು. ಮೂರನೇದಾಗಿ, ಶಿಬಿರ ನಡೆಸಬಲ್ಲ ಸಂಘಟಕನಾದ ಓರ್ವ ಆಲಿಮ್ನನ್ನು ಈ ತರಬೇತಿ ಶಿಬಿರಕ್ಕೆ ಚೀಫ್ ಅಮೀರಾಗಿ ನೇಮಿಸಬೇಕು. ಪ್ರಾಕ್ಟಿಕಲ್ ಆಗಿ ತರಬೇತಿ ಕೊಡಲಿಕ್ಕೆ ಅನುಕೂಲಕರವಾಗುವುದಕ್ಕೆ ಸದಸ್ಯರನ್ನ ಸಣ್ಣ ಸಣ್ಣ ವಿಂಗಡಣೆ ಮಾಡಬಹುದಾಗಿದೆ. ಅದಕ್ಕೆ ಆಲಿಮಾದ ಮಾಹಿತಿ ಉಳ್ಳ ಓರ್ವರನ್ನು ಸಹ ಅಮೀರಾಗಿ ನೇಮಕ ಮಾಡಬಹುದಾಗಿರುತ್ತದೆ. ಇದರ ಅವಕಾಶ ಚೀಫ್ ಅಮೀರಿಗಿರುತ್ತದೆ. ದಿನನಿತ್ಯದ ಬದುಕಿನಲ್ಲಿ ಲಭ್ಯವಾಗುವ ಗರಿಷ್ಠ ಸಂಖ್ಯೆಯ ಸುನ್ನತಿನ ಕುರಿತು ಈ ಕಾರ್ಯಾಗಾರದಲ್ಲಿ ಪ್ರಜ್ಞೆಯನ್ನು ಮೂಡಿಸಬೇಕು. ಪ್ರತ್ಯೇಕವಾಗಿ ಉಲು ಹಾಗೂ ಇನ್ನಿತರ ವಿಚಾರದಲ್ಲಿ ಅಶ್ರದ್ಧೆಯಿಂದ ತಪ್ಪುವಂತಹ, ಮಿಸ್ ಆಗುವಂತಹ ಸುನ್ನತುಗಳ ಕುರಿತು ಗಮನ ಕೊಡ ಗಮನವನ್ನ ಕೊಡಿಸಬೇಕು. ಜೊತೆಗೆ ಅಶ್ರದ್ಧೆಯಿಂದ ಬರುವಂತಹ ಅಪಾಯಗಳ ಕುರಿತು, ಇಬಾದತ್ಗಳ ಅಸಿಂಧುಗಳ ಕುರಿತು ಮೊದಲೇ ಲೀಸ್ಟ್ ಮಾಡಿ ಪ್ರಜ್ಞೆಯನ್ನ ಮೂಡಿಸಬೇಕು. ಪ್ರಾಕ್ಟಿಕಲ್ ಆಗಿ ಇವರು ನೀಡುವುದಕ್ಕೆ ಚೀಫ್ ಅಮೀರ್ ಮತ್ತು ಸಹ ಅಮೀರ್ಗಳು ಹೆಚ್ಚು ನಿಗಾ ವಹಿಸಬೇಕು. ಸುಬಿಹಿಗಿಂತ ಮುಂಚಿತವಾಗಿನ ಸುನ್ನತ್ ನಮಾಜ್, ಸುಬಿಹಿ ನಮಾಜ್, ನಮಾಜಿನ ಬಳಿಕ ಇರುವ ಔರಾದುಗಳು, ನಂತರ ಇರುವ ಕುರ್ಆನ್ ಪಾರಾಯಣ, ಪ್ರತ್ಯೇಕವಾಗಿ ಸೂರತುಲ್ ವಾಕಿಯ ಮುಲ್ಕ್ಗಳ ಪಾರಾಯಣ, ಇನ್ನಿತರ ಕೆಲವೊಂದು ಔರಾದುಗಳು, ಈ ರೀತಿ ದಿನಚರಿಯನ್ನ ಸಿದ್ಧಪಡಿಸಬೇಕು. ಲುಹಾ ನಮಾಜ್ಗಳಿಗೆ ಸಮಯಾವಕಾಶವನ್ನು ಕಾಣಬೇಕು. ತರಗತಿಯಾಗಿ ಕುರ್ಆನ್ ಪಾರಾಯಣ, ಅದರ ನಿಯಮ, ಮಹತ್ವ, ಉಚ್ಚಾರಣೆಯ ಸಾಧ್ಯತೆಗಳ ಕುರಿತು ಒಂದು ಒಂದು ತಾಸಿನ ತರಗತಿಯನ್ನು ಕೊಡಬಹುದಾಗಿದೆ.
ಎರಡನೆಯ ತರಗತಿಯ ವಿಚಾರ ದಿನಚರಿ ಅನ್ನುವ ವಿಷಯದಲ್ಲಿ ಒಂದು ತರಗತಿಯನ್ನು ಕೊಡಬೇಕು. ದುಹಾ ನಮಾಜ್ನ ಬಳಿಕ ಆ ತರಗತಿಯನ್ನು ಕೊಡಬಹುದಾಗಿರುತ್ತದೆ. ಅದರಲ್ಲಿ ಒಂದು ದಿನದ ಸಂಪೂರ್ಣ ದಿನಚರಿಯ ಕುರಿತು ಮಾಹಿತಿಯನ್ನು ಕೊಡಬೇಕು. ಕನಿಷ್ಠ ನೂರು ರಕಾಅತ್, ನೂರು ಸುಜೂದ್, ಐವತ್ತು ರಕಾಅತ್ಗಳ ಮೂಲಕ ನೂರು ಸುಜೂದಾಗುವ ಒಂದು ಸುನ್ನತ್ ನಮಾಜ್ನ ಪ್ಲಾನ್ ಅನ್ನ ಸಹ ಕಾರ್ಯಕರ್ತರಿಗೆ ನೀಡಬೇಕು. ಅದೇ ರೀತಿ ಶಿಷ್ಟಾಚಾರಗಳ ಬಗ್ಗೆ, ದಿನಚರಿಯಲ್ಲಿ ಮೈಗೂಡಿಸಿಕೊಳ್ಳಬೇಕಾದ ಜಿಕ್ರ್ಗಳ ಬಗ್ಗೆ ಪ್ರಜ್ಞೆಯನ್ನ ಕೊಡಬೇಕು. ಮೂರನೆಯದಾಗಿರುವ ಅತ್ಯಂತ ಪ್ರಧಾನವಾದ ತರಗತಿಯಾಗಿದೆ ಸಂಘಟನೆಯಿಂದ ಆಧ್ಯಾತ್ಮಿಕತೆ ಅನ್ನೋದು. ಅದರಲ್ಲಾಗಿದೆ ಪರಿಪೂರ್ಣವಾಗಿ ಇಸ್ಲಾಮಿಗೆ ಪ್ರವೇಶಿಸುವುದು ಹೇಗೆ ಅನ್ನೋದರ ಕುರಿತಿರುವ ಮಾಹಿತಿ, ಶೈತಾನನ ಕುಟಿಲ ತಂತ್ರಗಳ ಬಗ್ಗೆ ಇರುವ ಪ್ರಜ್ಞೆ, ಆರ್ಥಿಕ, ಲೈಂಗಿಕ, ಮಾನಸಿಕ ಸಂಶುದ್ಧಿಯ ಬಗ್ಗೆ ಇರುವಂತಹ ಪ್ರಜ್ಞೆಯನ್ನ, ಮಾಹಿತಿಯನ್ನ ಅಧಿಕೃತವಾಗಿ ಪುರಾವೆಗಳಿಂದ ಮಂಡಿಸುವುದು. ನಂತರ ಯೂನಿಟ್ನ ಸಂಘಟನಾ ಸ್ಥಿತಿಗತಿಗಳು, ಸದಸ್ಯತನ ಹೆಚ್ಚಿಸುವುದರ ಕುರಿತಿರುವ ಯೋಜನೆ, ಚರ್ಚೆಗಳನ್ನು ಸೆಕ್ಟರ್ ಅಧ್ಯಕ್ಷರ ವತಿಯಲ್ಲಿ ನೇತೃತ್ವದಲ್ಲಿ ಉಸ್ತುವಾರಿಗಳನ್ನು ಮುಂದಿಟ್ಟುಕೊಂಡು ನಡೆಸುವುದು. ಕೊನೆಗೂ ಮಂಕೂಸ್ ಮೌಲಿದ್, ಬುರ್ದಾ ಆಲಾಪನೆ, ಇನ್ನಿತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಕೀರ್ತನೆಗಳ ಮೂಲಕ ಕಾರ್ಯಕ್ರಮಕ್ಕೆ ಸಮಾಪ್ತಿ ಮಾಡುವುದು. ಸುಬಹಿ ನಮಾಜಿಂದ ಆರಂಭವಾಗಿ ಅಸರ್ ನಮಾಜಿನವರೆಗೆಯಾದರೂ ತರಬೇತಿಯನ್ನ, ಕಾರ್ಯಾಗಾರವನ್ನು ಹಮ್ಮಿಕೊಳ್ಳುವುದು ಬಹಳಷ್ಟು ಉತ್ತಮವಾಗಿರುತ್ತದೆ. ಸಂದರ್ಭಕ್ಕೆ, ಸ್ಥಿತಿಗತಿಗಳಿಗೆ ಹೊಂದಿಕೊಂಡು ಸಣ್ಣ ಪುಟ್ಟ ಬದಲಾವಣೆಯನ್ನ ತನ್ನ ಮೇಲ್ಘಟಕದ ಉಸ್ತುವಾರಿಗಳಿಗೆ ತಿಳಿಸುವುದರ ಮೂಲಕ ನಡೆಸುವ ಅವಕಾಶ ಸಂಘಟಕರಿಗಿರುತ್ತದೆ. ಒಟ್ಟಿನಲ್ಲಿ ಈ SILM ಕ್ಯಾಂಪ್ ಸಂಪೂರ್ಣವಾಗಿ ಇಸ್ಲಾಂಗೆ ಪ್ರವೇಶಿಸುವುದಕ್ಕೆ ನಮಗೆಲ್ಲರಿಗೂ ಕಾರಣವಾಗಲಿ. ಇನ್ನೆಚ್ಚು ಮಾಹಿತಿಗಾಗಿ ಸಂಪರ್ಕಿಸಬಹುದಾಗಿರುತ್ತದೆ. K M Mustafa Naeemi, S S F ರಾಜ್ಯ ಕಾರ್ಯದರ್ಶಿ, ಇವೆಂಟ್ ಹೊಣೆಗಾರಿಕೆಯುಳ್ಳ ಓರ್ವ ಕಾರ್ಯಕರ್ತ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.